ಖೇಡ್ ಜಾತ್ರೆಯಲ್ಲಿ ಭಕ್ತಾದಿಗಳಿಗೆ ಹೋಳಿಗೆ ತುಪ್ಪ ಬಡಿಸಿದ ಶಾಸಕರು. ಪೂಜ್ಯ ರೇವಪ್ಪಯ್ಯ ಮಹಿಮೆ ಅಪಾರ, ಶಾಸಕ ಪ್ರಭು ಚವ್ಹಾಣ. ಕಮಲನಗರ ತಾಲ್ಲೂಕಿನ ಖೇಡ್ ಗ್ರಾಮದಲ್ಲಿ ಪೂಜ್ಯ ಶ್ರೀ ರೇವಪ್ಪಯ್ಯ ಸ್ವಾಮಿಯ ಜಾತ್ರಾ ಮಹೋತ್ಸವದಲ್ಲಿ ಮಾಜಿ ಸಚಿವರು ಹಾಗೂ Aurad ಶಾಸಕರಾದ ಪ್ರಭು ಚವ್ಹಾಣ ಜೂನ್ 17ರಂದು ಭಾಗವಹಿಸಿ ಭಕ್ತಾದಿಗಳಿಗೆ ಹೋಳಿಗೆ ತುಪ್ಪ ಬಡಿಸಿ ಗಮನ ಸೆಳೆದರು. ಹಾಗೂ ಪೂಜ್ಯ ರೇವಪ್ಪಯ್ಯ ಶಿವಶರಣರ ದರ್ಶನ ಪಡೆದ ಶಾಸಕರು ರೈತರ ಕಲ್ಯಾಣ, ಕ್ಷೇತ್ರದ ಸಮೃದ್ಧಿಗಾಗಿ ಮತ್ತು ನಾಡಿನಲ್ಲಿ ಸುಖ, ಶಾಂತಿ ನೆಲೆಸಬೇಕೆಂದು ಬೇಡಿಕೊಂಡರು. ನಂತರ ಪ್ರಸಾದ ಸ್ಥಳಕ್ಕೆ ಹೋಗಿ ಸಾಲು ಸಾಲಾಗಿ ಕುಳಿತಿದ್ದ ಭಕ್ತರ ಬಳಿಗೆ ಹೋಗಿ ತಮ್ಮ ಕೈಯಿಂದಲೇ ಹೋಳಿಗೆ ತುಪ್ಪ ಬಡಿಸಿ ಗಮನ ಸೆಳೆದರು. ಬಳಿಕ ತಾವೂ ಭಕ್ತರೊಂದಿಗೆ ಕುಳಿತು ಪ್ರಸಾದ ಸ್ವೀಕರಿಸಿದರು. ಇದೇ ವೇಳೆ ತೆಡೋಳ ಮೆಹಕರ್ ಮಠದ ಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯರ ಸ್ವಾಮಿಗಳ ಆಶೀರ್ವಾದ ಪಡೆದರು. ನಂತರ ಮಾತನಾಡಿ, ಖೇಡ್ ಗ್ರಾಮದಲ್ಲಿನ ಪವಾಡಪುರುಷ ಮಹಾಪುರುಷ ರೇವಪ್ಪಯ್ಯ ಸ್ವಾಮಿಯ ಜಾತ್ರಾ ಮಹೋತ್ಸವ ಈ ಭಾಗದ ದೊಡ್ಡ ಜಾತ್ರೆಯಾಗಿದೆ. ಹೋಳಿಗೆ ತುಪ್ಪದ ಪ್ರಸಾದಕ್ಕಾಗಿ ಜಾತ್ರೆ ಹೆಸರುವಾಸಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ವಸಂತ ಬಿರಾದಾರ, ಧೊಂಡಿಬಾ ನರೋಟೆ, ಶಿವಾಜಿರಾವ ಪಾಟೀಲ ಮುಂಗನಾಳ, ಬಸವರಾಜ ಪಾಟೀಲ, ಶಿವಾನಂದ ವಡ್ಡೆ, ಮಲ್ಲಿಕಾರ್ಜುನ ದಾನ, ಪ್ರತೀಕ ಚವ್ಹಾಣ, ಸಚಿನ ರಾಠೋಡ, ಪ್ರವೀಣ ಕಾರಬಾರಿ, ನಾಗನಾಥ ಚಿಕ್ಲೆ, ಸಂದೀಪ ಪಾಟೀಲ, ಭರತ ಕದಂ, ನಾಗೇಶ ಪತ್ರೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬೀದರ್ನಿಂದ ಆಗಮಿಸುವ ಅರ್ಚನಾ ಸಂತೋಷ್ ಸ್ವಾಮಿ ಅವರು ಭಜನೆ ಕಾರ್ಯಕ್ರಮವನ್ನು ಏರ್ಪಾಡು ನಡೆಸಿಕೊಡ್ತಾರೆ. ಅದಕ್ಕೆ ಭಜನೆ ಮಾಡತಕ್ಕಂಥವ್ರು ಯಾರಾದರೂ ಇಷ್ಟವಾಗಿದ್ದರೆ ಆ ಸಂಘದಲ್ಲಿ ತಾವು ಸಹ ಭಜನೆಯಲ್ಲಿ ಪಾಲ್ಗೊಳ್ಬೋದು. ಅರ್ಚನಾ ಸ್ವಾಮಿಯವರು.
ಬರೀ ಇಲ್ಲ. ಹಾಸನ ಮಂದಿ ಅವ್ರು ಬರೀ. ಓಕೆ.
ಪ್ರಭು ಚವ್ಹಾಣ್ ನಮ್ಮ ಗ್ರಾಮದಲ್ಲಿ ಹಾಲ್ಮಾರ್ಕ್ ವಿದ್ಯುತ್ ದೀಪವನ್ನು ಅಳವಡಿಸಲಿಕ್ಕೆ.